ಸಿದ್ದಾಪುರ ಹಾಗೂ ಬನವಾಸಿಯನ್ನ ಸಾಗರಕ್ಕೆ ಸೇರಿಸುವ ವಿಚಾರ ಇದು ಕೇವಲ ತಿರುಕನ ಕನಸು ಅಷ್ಟೇ. ಸರ್ಕಾರದ ಮುಂದೆ ಇಂತಹ ಪ್ರಸ್ತಾಪವೇ ಇಲ್ಲ, ಈ ಕುರಿತು ಚರ್ಚೆಯೇ ನಡೆದಿಲ್ಲ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಶಿರಸಿಯಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಅವರು, ನನ್ನ ಕ್ಷೇತ್ರದ ಬನವಾಸಿ ಭಾಗದ ಜನ ಗೊಂದಲಕ್ಕೆ ಒಳಗಾಗಬಾರದು, ನಿಮ್ಮ ಶಾಸಕರು ಜನಪ್ರತಿನಿಧಿಗಳು ಗಟ್ಟಿ ಇದ್ದೇವೆ ಎಂದು ಭರವಸೆ ನೀಡಿದರು.
ಸಿದ್ದಾಪುರ ಮತ್ತು ಬನವಾಸಿ ಬೇರೆ ಜಿಲ್ಲೆ ಹೋಗತ್ತೆ ಅಂತ ಹೇಳೋದೇನಿದೆಯಲ್ಲ, ಇದು ಒಂದು ತಿರುಕನ ಕನಸು. ಇದು ಇದು ತಿರುಕ ಕಂಡಿರ್ತಕ್ಕಂಥ ಕನಸು ಮಾತ್ರ. ಸರ್ಕಾರದ ಮುಂದೆ, ನಮ್ಮ ಶಾಸಕರುಗಳ ಮುಂದೆ ಯಾವ ಹಂತದಲ್ಲಿಯೂ ಈ ಚರ್ಚೆ ಆಗಲಿಲ್ಲ. ಸತ್ಯಕ್ಕೆ ದೂರವಾದ ಸಂಗತಿ. ನನ್ನ ಕ್ಷೇತ್ರದ ಬನವಾಸಿ ಭಾಗದ ಜನ ಕೂಡ ಯಾವ ಗೊಂದಲಕ್ಕೊಳಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮ ಶಾಸಕರು, ನಿಮ್ಮ ಪ್ರತಿನಿಧಿಗಳು ಗಟ್ಟಿ ಇದ್ದೇವೆ. ಯಾರನ್ನೂ ಕೇಳದೆ ಏನನ್ನೂ ಮಾಡದೆ ಬನವಾಸಿಯನ್ನು ತೆಗೆದುಕೊಂಡೋಗಿ ಸಾಗರಕ್ಕೆ ಹಾಕ್ತಾರಂತೆ, ಶಿವಮೊಗ್ಗ ಹಾಕ್ತಾರಂತೆ. ಇದು ತಿರುಕನ ಕನಸು. ತಿರುಕನ ಕನಸು ಅನ್ನೋ ತಿರುಕನ ಕನಸೇ ಆಗಿರುತ್ತೆ. ಅದ್ರ ಬಗ್ಗೆ ಯಾವ ತಲೆಬಿಸಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಇನ್ನು ಶಿರಸಿ ಜಿಲ್ಲೆ ಆಗಬೇಕು ಎನ್ನುವ ವಿಚಾರವಾಗಿ ಸರ್ಕಾರದ ಮಟ್ಟದಲ್ಲಿ ಈ ಬಗ್ಗೆ ಚರ್ಚೆ ನಡೆದಿಲ್ಲ. ಕೇವಲ ಮಾಧ್ಯಮಗಳ ಹಾಗೂ ಕೆಲ ಸಂಘಟನೆಗಳ ಮೂಲಕ ಮಾತ್ರ ಇಂತಹ ಚರ್ಚೆ ನಡೆದಿದೆ ಅಷ್ಟೇ ಎಂದು ಉಪೇಂದ್ರ ಪೈ ಆರೋಪಕ್ಕೆ ಹೆಬ್ಬಾರ್ ತಿರುಗೇಟು ನೀಡಿದರು. ಒಂದು ಸಂಘಟನೆ ಹೇಳಿದ ತಕ್ಷಣ ಸರ್ಕಾರ ಬೆಳಗಾಗುವಷ್ಟರಲ್ಲಿ ಜಿಲ್ಲೆ ಮಾಡಲು ಸಾಧ್ಯವಿಲ್ಲ. ಪ್ರತ್ಯೇಕ ಜಿಲ್ಲೆ ಬಗ್ಗೆ ಸಾಧಕ ಬಾಧಕಗಳ ವಿಸ್ತೃತ ಚರ್ಚೆ ನಡೆಯಬೇಕು. ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ಆಮೇಲೆ ಸರ್ಕಾರ ನಿರ್ಣಯ ಕೈಗೊಳ್ಳಲಿದೆ ಎಂದು ಹೇಳಿದರು.
ಕಳೆದ ಸಚಿವ ಸಂಪುಟದಲ್ಲಿ ಅಥವಾ ಮುಖ್ಯಮಂತ್ರಿಗಳ ಕಡೆ ಸಿರ್ಸಿ ಜಿಲ್ಲೆಯ ಬಗ್ಗೆ ಯಾವ ಕಾಲಕ್ಕೂ ಚರ್ಚೆ ನನ್ನ ಕ ನಂದು ಆಗಲೇ ಇಲ್ಲ. ನಂದಾಗಲಿ ಅಂದಿನ ಸ್ಪೀಕರ್ ಅವ್ರು ಏನೋ ಅವ್ರ ಕಡೆ ಮಾತಾಡೋದು ನನಗೆ ಗೊತ್ತಿಲ್ಲ. ನಾವೆಲ್ಲವೂ ಸೇರಿ ಒಂದು ತಾರ್ಕಿಕವಾಗಿ ಒಂದು ಜಿಲ್ಲೆಯ ಬಗ್ಗೆ ಒಡಿಬೇಕು, ಜಿಲ್ಲೆ ಹೊರತು ಮಾಡಬೇಕು, ಈ ಚರ್ಚೆ ಮಾಧ್ಯಮಗಳ ಮೂಲಕ ಆಗಿದೆ, ಕೆಲವೇ ಸಂಘಟನೆಗಳ ಮೂಲಕ ಆಗಿದೆಯೇ ಹೊರತು ಸರ್ಕಾರ ಮಟ್ಟದಲ್ಲಿ ಈ ವಿಷಯದ ಚರ್ಚೆ ಆರಂಭವೇ ಆಗಿಲ್ಲ. ಉಪೇಂದ್ರ ಪೈ ಹೇಳಿರ್ತಕ್ಕಂಥ ಸತ್ಯಕ್ಕೆ ದೂರವಾದಂಥ ಸಂಗತಿ. ಅವರಿಗೆ ಯಾವ ಮಾಹಿತಿ ಆಧಾರದ ಮೇಲೆ ಅವ್ರು ಮಾತನಾಡಿದ್ರು ನನಗೆ ಮಾಹಿತಿ ಇಲ್ಲ. ಆದರೆ ಚರ್ಚೆನೇ ಇಲ್ಲದ ವಿಷಯಕ್ಕೆ ಜೀವ ತುಂಬೋದಕ್ಕಾಗೋದಿಲ್ಲ. ಇದು ಸತ್ಯಕ್ಕೆ ದೂರವಾದಂಥ ಸಂಗತಿ. ಒಂದು ಸಂಘಟನೆ ಮತ್ತು ಜನ ಒಂದಿಷ್ಟು ಅಭಿಪ್ರಾಯವನ್ನು ಪಡ್ತಾವೆ ಅಂತೇಳಿ ಸರ್ಕಾರ ಬೆಳಗಾದ ಕೂಡಲೇ ಒಂದು ನಿರ್ಣಯ ಮಾಡೋದಕ್ಕಾಗೋದಿಲ್ಲ. ಸರ್ಕಾರದ ಆರ್ಥಿಕ ಪರಿಸ್ಥಿತಿ, ಅದರಿಂದ ಆಗ್ತಕ್ಕಂಥ ಸಾಧಕ ಬಾಧಕ, ಜಿಲ್ಲೆಯ ಮಾಧ್ಯಮದವರ ಅಭಿಪ್ರಾಯಗಳು, ಜಿಲ್ಲೆಯ ಬುದ್ಧಿಜೀವಿಗಳ ಸ ಅಭಿಪ್ರಾಯಗಳು, ಜಿಲ್ಲೆಯ ಇನ್ನೂ ಅನೇಕ ಸಂಘಟನೆಗಳ ಅಭಿಪ್ರಾಯಗಳು, ಇವೆಲ್ಲವೂ ಚರ್ಚೆ ಆಗಬೇಕು. ಒಂದು ಜಿಲ್ಲೆ ಮಾಡುವಾಗ ನಾನೇ ನೋಡ್ತಿದ್ದೆ, ನಾನು ರಾತ್ರಿ ಬಂದೆ ನೋಡ್ತಿದ್ದೆ, ನಿನ್ನೆ ಯಲ್ಲಾಪುರದಲ್ಲಿ ಯಲ್ಲಾಪುರ ಜಿಲ್ಲೆ ಹೆಡ್ ಕ್ವಾರ್ಟರ್ ಆಗಬೇಕು ಅಂತೇಳಿ ನಿನ್ನೆ ಒಂದು ಸಂಘಟನೆ ಯಲ್ಲಾಪುರ ಸಭೆ ಮಾಡಿದೆ ಅಂತೇಳಿ ನೋಡಿದೆ ನಾನು. ಹೀಗೆ ಎಲ್ಲೆಲ್ಲೋ ಒಂದು ಕಡೆ ಸಭೆ ಮಾಡ್ತೇವೆ ಅಂದ ಕೂಡಲೇ, ಬೆಳಗಾದ ಕೂಡಲೇ ಒಂದು ಜಿಲ್ಲೆ ಮಾಡೋದಕ್ಕಾಗೋದಿಲ್ಲ. ನಮ್ಮ ರಾಜ್ಯದಲ್ಲಿ ಬೆಳಗಾಂದಂಥ ಹದಿನೆಂಟು ತಾಲೂಕುಗಳು, ಎರಡು ಪಾರ್ಲಿಮೆಂಟ್ ಸದಸ್ಯರಿರ್ತಕ್ಕಂಥ ಬೆಳಗಾಂದಂಥ ಜಿಲ್ಲೆಗಳೇ ಇವತ್ತು ತನಕ ಎರಡನೇ ಜಿಲ್ಲೆ ಕಾಣೋದಕ್ಕಾಗಲಿಲ್ಲ. ಅದರರ್ಥ ಜಿಲ್ಲೆಯಲ್ಲಿ ಮತ್ತೊಂದು ಜಿಲ್ಲೆ ನೀವು ಮಾಡ ಆಗಬಾರ್ದು ಅಂತಕ್ಕಂಥ ಉದ್ದೇಶ ನಂದಿಲ್ಲ. ಆದರೆ ಇದರ ಹಿನ್ನೆಲೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಲೇಬೇಕು. ಚರ್ಚೆ ಆಗತ್ತೆ. ಚರ್ಚೆ ಪ್ರಮಾಣ ಚರ್ಚೆ ಆದಾದ ಮೇಲೆ ನಿರ್ಣಯ ಆಗತ್ತೆ. ಕೆಲವರು ಹೇಳ್ತಾರೆ ಘಟ್ಟದ ಕೆಳಗೆ ಮತ್ತು ಘಟ್ಟದ ಮೇಲೆ ನಮ್ಮನ್ನು ಒಡಿಬಾರ್ದು, ನಾವು ಅಖಂಡ ಜಿಲ್ಲೆಯಾಗಿಯೇ ಉಳಿಬೇಕು ಹೇಳ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ.